ಮೂವತ್ತೊಂಬತ್ತು ಸಾವಿರದ ಮೂವತ್ತು ಅಂತ ಲೆಕ್ಕ ಕೊಟ್ಟ ಕ್ಷೇತ್ರದಲ್ಲಿ ಮೂವತ್ತೊಂಬತ್ತು ಸಾವಿರದ ನೂರ ಮೂವತ್ತು ಅಂತ ಬರ್ತದೆ ಅಂದ್ರೆ ಕಾರ್ಯಕರ್ತರು ಮತದಾರರೊಟ್ಟಿಗೆ ಇಟ್ಕೊಂಡಿರುವ ಸಂಪರ್ಕದ ಕಾರಣಕ್ಕೆ ಮಾತ್ರ ಈ ಲೆಕ್ಕ ಕೊಡ್ಲಿಕ್ಕೆ ಸಾಧ್ಯ. ಬೇರೆ ಯಾವುದೇ ಇದಕ್ಕೆ ಎರಡು ಪ್ರಶ್ನೆ ಇಲ್ಲ. ನಿರಂತರವಾಗಿ ಆ ಕಾರ್ಯಕರ್ತ ಮತದಾರರ ಜೊತೆ ಸಂಪರ್ಕವನ್ನು ಇಟ್ಕೊಂಡ್ರೆ ತನ್ನ ಬೂತ್ನ ವ್ಯಾಪ್ತಿಯಲ್ಲಿ, ತನ್ನ ವ್ಯಾಪ್ತಿಯಲ್ಲಿ ಒಬ್ಬ ಕಾರ್ಯಕರ್ತನಿಗಿರುವ ಜವಾಬ್ದಾರಿಯನ್ನ, ಪದಾಧಿಕಾರಿಗಿರುವ ಜವಾಬ್ದಾರಿಯನ್ನ ಅತ್ಯಂತ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ನಿರ್ವಹಿಸಿದ್ರೆ ಮಾತ್ರ ಈ ಲೆಕ್ಕ ಕೊಡ್ಲಿಕ್ಕೆ ಸಾಧ್ಯ. ಮತ್ತು ಈ ರೀತಿಯಾದಂತಹ ಲೆಕ್ಕವನ್ನು ಕೊಡುವಂತ, ಈ ರೀತಿಯಾದಂತಹ ಕೆಲಸವನ್ನ ಮಾಡ್ತಾ ಇರುವಂತಹ ಕಾರ್ಯಕರ್ತರನ್ನ ಭೇಟಿ ಆಗ್ಲಿಕ್ಕೆ ಆಸೆ ನನಗಿಲ್ಲ ಅಂತ ಹೇಳಿದ್ರೆ ನಾನು ಮೂರ್ಖನೇ ಆಗ್ಬೇಕು. ನನಗೆ ಖಂಡಿತವಾಗಿ ಇಲ್ಲಿ ಬರ್ಬೇಕನ್ನುವಂತ ಆಸೆ ಇತ್ತು, ಬೇರೆ ಬೇರೆ ಕಾರಣಗಳಿಗೆ ಇದು ತಪ್ಪಿದೆ. ಬಂಧುಗಳೇ, ನಾನು ಈ ಸಂದರ್ಭದಲ್ಲಿ ನಿನ್ನೆ ಜಿಲ್ಲೆಯ ಕಾರ್ಯಕರ್ತರಿಗೆ ಅಭಿನಂದನೆ ಕೊಡುವಂತ ಸಂದರ್ಭದಲ್ಲಿ ಕೂಡ ಹೇಳಿದ್ದೆ. ನಮ್ಮ ಪ್ರಧಾನಮಂತ್ರಿಗಳು ಚುನಾವಣೆ ಮುಗಿದ ನಂತರ ವಿವೇಕಾನಂದರ ರಾಕ್ಗೆ ಹೋಗಿ ಕನ್ಯಾಕುಮಾರಿಯಲ್ಲಿ ಎರಡು ದಿವಸ ಧ್ಯಾನವನ್ನ ಮಾಡಿದ ನಂತರ ಒಂದು ಮಾತನ್ನು ಹೇಳಿದರು, ಇದಂ ನಾ ಮಮ ಅಂತ ಹೇಳಿದರು. This is not main ಅನ್ನುವಂಥದ್ದು. ನಾನು ಈ ಕಾರ್ಯಕರ್ತರ ಮುಂದೆ ಅತ್ಯಂತ ವಿನಮ್ರವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಈ ಚುನಾವಣೆ ಗೆಲುವು ನನ್ನದಲ್ಲ ಅನ್ನುವಂಥ ಸ್ಪಷ್ಟವಾದ ಅರಿವು ನನಗಿದೆ ಅನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕೆಂದ್ರೆ ಈ ಚುನಾವಣೆಯ ಗೆಲುವು ನಮ್ಮ ಕಾರ್ಯಕರ್ತರ ಗೆಲುವು, ಈ ಚುನಾವಣೆಯ ಗೆಲುವು ನಮ್ಮ ವಿಚಾರದ ಗೆಲುವು, ಹಿಂದುತ್ವದ ಗೆಲುವು, ನಮ್ಮ ಸಂಘಟನೆಯ ಗೆಲುವು, ನಮ್ಮ ಹಿರಿಯರು ಪಟ್ಟ ಶ್ರಮದ ಗೆಲುವು, ನಾರಿಯ ಶಕ್ತಿಯ ಗೆಲುವು, ಯುವ ಶಕ್ತಿಯ ಗೆಲುವು, ಪ್ರಧಾನಮಂತ್ರಿ ನರೇಂದ್ರ ಮೋದಿಯ ಮೇಲೆ ಜನಮಾನಸ ಇಟ್ಟುಕೊಂಡಿರುವ ಅಭಿಮಾನದ ಗೆಲುವು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.